ರೈತ ಹೋರಾಟಗಾರ ಕೆಎಸ್ ನಂಜೇಗೌಡ ಅವರ ನೇತೃತ್ವದಲ್ಲಿ ಭೂಮಿತಾಯಿ ಹೋರಾಟ ಸಮಿತಿ ಶ್ರೀರಂಗಪಟ್ಟಣ ವತಿಯಿಂದ ಕರ್ನಾಟಕ ಸರ್ಕಾರ ಬರ ಪರಿಹಾರ ನೀಡುವಲ್ಲಿ ಅನ್ನದಾತರಾದ ರೈತ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಖಂಡಿಸಿ ಇಂದು ಶ್ರೀರಂಗಪಟ್ಟಣ ತಾಲೂಕು ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ಅಯ್ಯೋ ಅಯ್ಯಯ್ಯೋ ರೈತರಿಗೆ ರೈತರಿಗೆ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪರ್ಯಾ ಬರ ಬೇಕೇ ಬೇಕು ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತರಿಗೆ ವಿಷ ಕೊಟ್ಟ ರಾಜ್ಯ ಸರ್ಕಾರ.
ರೈತ ಹೋರಾಟಗಾರರಾದ ಕೆಎಸ್ ನಂಜುಂಡೇಗೌಡ ಅವರು ಮಾತನಾಡಿ, ದೇಶಕ್ಕೆ ಅನ್ನ ಕೊಟ್ಟ ರೈತ ಸಮುದಾಯಕ್ಕೆ ನಿರಂತರವಾಗಿ ಅನ್ಯಾಯ ಮಾಡ್ತಾ, ರೈತ ವಿಚಾರದಲ್ಲಿಯೂ ಸಹ ರಾಜಕೀಯ ಮಾಡ್ತಾ ರೈತರ ದುಸ್ಥಿತಿಗೆ ಕರ್ನಾಟಕ ಸರ್ಕಾರವು ಕಾರಣವಾಗಿದೆ ಹಾಗೂ ಮಂಡ್ಯ ಜಿಲ್ಲೆಯ ರೈತರ ಪಾಲಿಗೆ ಅನ್ಯಾಯ ನಿರಂತರವಾಗಿದೆ. ಅಣೆಕಟ್ಟೆಗಳಿಗೆ ಮಳೆಯಿಂದ ನೀರು ಬರಲು ಪ್ರಾರಂಭವಾದ ಸಂದರ್ಭದಲ್ಲಿ ತಮಿಳುನಾಡಿನ ಬೇಡಿಕೆಯೂ ಇಲ್ಲದೆ ತಮಿಳುನಾಡಿಗೆ ನೀರು ಹರಿಸುವ ಮೂಲಕ ರಾಜ್ಯ ರೈತರಿಗೆ ಅನ್ಯಾಯವಾಗಿದೆ. ಕೇಂದ್ರ ಸರ್ಕಾರದಿಂದ ಬಂದ ಪರಿಹಾರ ಹಣದಲ್ಲಿಯೂ ಸಹ ಮಂಡ್ಯ ಜಿಲ್ಲೆಗೆ ಅನ್ಯಾಯ ಆಗುವಂತೆ ಹಂಚಿಕೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದೆ. ತಮ್ಮ ಆಡಳಿತದ ಒಂದು ವರ್ಷದ ಸಾಧನೆಯಲ್ಲಿ ರೈತ ಸಮುದಾಯಕ್ಕೆ ಹೆಕ್ಟೇರಿಯ ಕನಿಷ್ಠವಾದಂತಹ ಐವತ್ತು ಸಾವಿರ ಘೋಷಣೆ ಮಾಡಿ ರೈತರ ನೆರೆಗೆ ಬರೋದಕ್ಕೆ ವಿನಂತಿಸ್ತಾ ಇದ್ದೇವೆ ಅಂತ ಹೇಳಿದರು.
ಸರ್, ರಾಜ್ಯ ಸರ್ಕಾರ ತನ್ನ ಭಾಗದ ರೈತರಿಗೆ ಬರ ಬಂದಿದೆ, ಬರ ಬಂದಿರೋವಂಥ ಸಂದರ್ಭದಲ್ಲಿ ಪರಿಹಾರ ಕೊಡೋದಕ್ಕೆ ಅದು ಒಣಭೂಮಿಗೆ ಬೇರೆ ಪರಿಹಾರ, ನೀರಾವರಿಗೆ ಬೇರೆ, ನೀರಾವರಿಗೆ ಬಿತ್ತನೆ ಮಾಡಿದರೆ ಕೊಡ್ತೀವಿ ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಕೃಷಿ ಮಂತ್ರಿ ಏನು ಹೇಳಿದ್ರು ಅಂದರೆ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿಲ್ಲ, ನೀವು ಬಿತ್ತನೆ ಮಾಡಬೇಡಿ ಅಂತ ಹೇಳಿದ್ರು. ಆ ಕಾರಣಕ್ಕೆ ರೈತರು ಬಿತ್ತನೆ ಮಾಡದೇ ಇದ್ರೆ ಇವತ್ತು ಅದಕ್ಕೆ ಪರಿಹಾರ ಇಲ್ವಂತೆ. ಮತ್ತೆ ಪರಿಹಾರ ಅಂದ್ರೇನು? ಬೆಳೆ ನಷ್ಟ ಏನಾಗಿದೆ ಅದಕ್ಕೆ ವೈಜ್ಞಾನಿಕ ಬೆಲೆ ಕೊಡದೇ ಇದ್ರೆ ಅವ್ರು ಕೊಡ್ತಿರೋಂಥ ಪರಿಹಾರ ಒಂದೊಂದು ಕುಟುಂಬದಲ್ಲಿ ನಾಲ್ಕು ಜನ ಐದು ಜನ ಇದ್ದೀರಿ, ನಾಲ್ಕು ಜನ ಐದು ಜನ ವಿಷ ತಗೊಳಕ್ಕೆ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಪರಿಹಾರ ಕೊಡ್ತಿದ್ಯೇನೋ ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ. ಜೊತೆಗೆ ಕೇಂದ್ರ ಮೂರುವರೆ ಸಾವಿರ ಕೋಟಿ ಅನುದಾನ ಬಂತು. ಆ ಮೂರುವರೆ ಸಾವಿರ ಕೋಟಿಲಿ ಮಂಡ್ಯ ಜಿಲ್ಲೆಗೆ ಮೂವತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ. ಎಷ್ಟು ಅನ್ಯಾಯ! ಪಾಲು ನಮ್ಮ ಹಕ್ಕು ಕನಿಷ್ಠ ನೂರ ಎಪ್ಪತ್ತು ಕೋಟಿ ನೂರ ಐವತ್ತು ಕೋಟಿ ಬರಬೇಕಿತ್ತು ಕೇಂದ್ರ ಸರ್ಕಾರದ ಪರಿಹಾರದಲ್ಲಿ. ಮಾಡಿದೆ, ಅನ್ಯಾಯ ಮಾಡಿದೆ. ಅವ್ರಿಗೆ ಬೇಕು ಬೇಕಾದ ಜಿಲ್ಲೆಗೆ ಜಾಸ್ತಿ ಮಾಡ್ಕೊಂಡು ಈ ಭಾಗದ ರೈತರಿಗೆ ವಂಚನೆ ಮಾಡಿದೆ. ಈ ರೈತ ದ್ರೋಹಿ ಸರ್ಕಾರ ಏನಿದೆ ರೈತರ ವಿಚಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ. ತಾವು ನೆರವು ಬರಲಿಲ್ಲ ಅಂದ್ರೆ ರಾಜ್ಯ ಸರ್ಕಾರ ಯಾಕೆ ಬೇಕು, ಮುಖ್ಯಮಂತ್ರಿ ಯಾಕೆ ಬೇಕು, ಕೃಷಿ ಮಂತ್ರಿ ಯಾಕೆ ಬೇಕು ಅನ್ನೋ ಪ್ರಶ್ನೆ ಮಾಡಕ್ಕೆ ನಾವು ಬಂದಿರುವಂತದ್ದು.
ಪ್ರತಿಭಟನೆಯಲ್ಲಿ ಬಿಸಿ ಕೃಷ್ಣೇಗೌಡ, ಜಯರಾಮ, ಶಿವಣ್ಣ, ಸ್ವಾಮಿಗೌಡ, ಮಹೇಶ್, ಕುಮಾರನಾಯಕ ಸೇರಿದಂತೆ ಹಲವರು ಹಾಜರಿದ್ದರು.